ಓಂ ನಮಃ ಶಿವಾಯ. ಬಂಧುಗಳೇ, ಜೀವನದಲ್ಲಿ ನಾವು ಕೆಲವೊಂದಿಷ್ಟು ವಿಷಯಗಳನ್ನು ತಪ್ಪದೇ ತಿಳಿದುಕೊಳ್ಳಲೇಬೇಕು. ಎಂದು ಮರೆಯದಂತಹ ಈ ಒಂದು 7 ವಿಷಯಗಳನ್ನು ಯಾವತ್ತೂ ಕೂಡ ಮರೆಯಬೇಡಿ. ಇನ್ನೊಬ್ಬರೊಡನೆ ಸುಮ್ಮನೆ ವಾಗ್ವಾದಕ್ಕೆ ಇಳಿಯಬಾರದು. ಯಾಕೆಂದರೆ ಕೆಲವರಿಗೆ ಮಾತನಾಡೋದಕ್ಕೆ ಬರೋದೇ ಇಲ್ಲ. ಆಹಾರದ ರುಚಿಯ ಬಗ್ಗೆ ಯಾವತ್ತೂ ಕೂಡ ದೂರನ್ನು ನೀಡಬಾರ್ದು, ಅಥವಾ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಬೇಸರಗೊಳ್ಳಬಾರ್ದು. ಯಾಕೆಂದರೆ ಕೆಲವರಿಗೆ ಒಂದು ಹೊತ್ತಿನ ಊಟ ಕೂಡ ಇಲ್ಲ. ಕೆಲವರಿಗೆ ಅಡಿಗೆ ಮಾಡಿಸೋದಕ್ಕೆ ಹೆತ್ತ ತಾಯಿಯೂ ಇಲ್ಲ. ಜೀವನದಲ್ಲಿ ನಿಮ್ಮ ಸಂಗಾತಿಯ ಬಗ್ಗೆ ಯಾವತ್ತೂ ಕೂಡ ಸಹನೆಯನ್ನು ಕಳೆದುಕೊಳ್ಳಬೇಡಿ. ಯಾಕೆಂದರೆ ಎಷ್ಟೋ ಜನ ತಮ್ಮ ಜೀವನ ಸಂಗಾತಿಯನ್ನು ಕಳೆದುಕೊಂಡು ಒಂಟಿಯ ಜೀವನವನ್ನು ನಡೆಸ್ತಾ ಇದ್ದಾರೆ. ನಿಮ್ಮ ಮನೆ ಸೋರ್ತಾ ಇದೆ ಅಂತ ಬೇಸರ ಪಡಬೇಡಿ, ಅಥವಾ ಚಿಕ್ಕದಿದೆ ಮನೆ ಅಂತ ಬೇಸರ ಪಡಬೇಡಿ. ಎಷ್ಟೋ ಜನರಿಗೆ ವಾಸಿಸಲು ಮನೆಯೇ ಇಲ್ಲ. ಎಷ್ಟೋ ಜನ ಹಾದಿ ಬೀದಿಯಲ್ಲಿ, ದೇವಸ್ಥಾನದಲ್ಲಿ ಮಲ್ಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ. ಬಂಧುಗಳೇ, ನಿಮ್ಮ ಮಕ್ಕಳ ಮೇಲೆ ಜಾಸ್ತಿ ಕೋಪ ಮಾಡಿಕೊಳ್ಬೇಡಿ. ಅದೆಷ್ಟೋ ದಂಪತಿಗಳಿಗೆ ತಂದೆ ತಾಯಿ ಆಗುವಂತಹ ಭಾಗ್ಯವೇ ಇಲ್ಲ. ಕೋಪ ಮಾಡ್ಕೊಳ್ಳಿ, ಮಕ್ಕಳನ್ನು ಸುಧಾರಿಸೋದಕ್ಕೆ, ಅವರು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋದಕ್ಕೆ ಕೋಪ ಮಾಡಿಕೊಳ್ಳಲೇಬೇಕು. ನಿಮ್ಮ ಉದ್ಯೋಗದ ಬಗ್ಗೆ ಅಸಡ್ಡೆ ಅಸಹಕಾರವನ್ನು ಯಾವತ್ತೂ ತೋರಿಸಬೇಡ್ರಿ. ಎಷ್ಟೋ ಜನ ಯುವಕರಿಗೆ ಎಷ್ಟೋ ವಿದ್ಯಾವಂತರಾಗಿದ್ದರೂ ಕೂಡ ಕೆಲಸವೇ ಇಲ್ಲ. ಕೊನೆಯದಾಗಿ ನಿಮ್ಮ ಜೀವನವನ್ನು ಶಪಿಸುತ್ತಾ ಕುಳಿತುಕೊಳ್ಬಾರ್ದು. ಎಷ್ಟೋ ಮಂದಿ ಯೌವನದಲ್ಲಿಯೇ ತಮ್ಮ ಜೀವನದ ಪಯಣವನ್ನು ಮುಗಿಸಿದ್ದಾರೆ. ಇನ್ನು ಕೆಲವರು ಹಾಸಿಗೆಯ ಮೇಲಿದ್ದಾರೆ. ಈ ಜೀವನ ಅನ್ನೋದು ಸುಂದರವಾದ ಉಡುಗೊರೆ, ಆ ಭಗವಂತನ ಒಂದು ಉಡುಗೊರೆ.
ವ್ಯರ್ಥ ಲಾಭದಲ್ಲಿ ಅದನ್ನು ಹಾಳು ಮಾಡಿಕೊಳ್ಬಾರ್ದು. ಬದುಕಿನಲ್ಲಿ ಏನು ಸರಿ ಇಲ್ಲ ಅಂತ ಇದ್ದರೆ ಒಮ್ಮೆ ಯೋಚನೆ ಮಾಡಿ. ನೀವಿನ್ನೂ ಜೀವಂತವಾಗಿದ್ದೀರಿ, ಬದುಕಿದ್ದೀರಿ. ನಿಮಗಿಷ್ಟವಾಗದ ಸಂಗತಿಯನ್ನು ಬದಲಾಯಿಸುವಂತಹ ಅವಕಾಶ, ಶಕ್ತಿ, ಸಾಮರ್ಥ್ಯ ನಿಮಗಿದೆ. ನಿಮಗೆ ಬೇಕಾದಂತೆ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿ. ಈ ಜೀವನ ಗೋಳಾಡೋದಕ್ಕಲ್ಲ ಬಂದಿರೋದು. ಮನುಷ್ಯನ ಜೀವನ ಸಂತೋಷವಾಗಿ ಆನಂದಮಯವಾಗಿ ಇರೋದಕ್ಕೆ. ಆ ಭಗವಂತನ ಸ್ಮರಣೆಯನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಈ ಮನುಷ್ಯ ಜನ್ಮ ಬಂದಿರುವಂತಹದ್ದು. ಸದಾ ಭಗವಂತನ ಸ್ಮರಣೆಯನ್ನು ಮಾಡಿ, ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.